ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Dhriti Devotional ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಾಳೆ ಹೊಸ ವರ್ಷ ಇದೆ, ಅದು ಗುರುವಾರ ಬಂದಿದೆ. ಗುರುವಾರ ದಿವಸ ರಾಯರ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಬಹಳ ವಿಶೇಷವಾದಂತಹ ವಿಡಿಯೋ. ಯಾಕೆ ಅಂದರೆ ಗುರುವಾರದ ಪೂಜೆಯ ಜೊತೆಗೆ ಆವತ್ತಿನ ದಿವಸ ಹೊಸ ವರ್ಷವೂ ಕೂಡ ಹೌದು. ಹೊಸ ವರ್ಷ ಅಥವಾ ಹೊಸ ಸಂವತ್ಸರ ಎಲ್ಲರ ಬಾಳಿನ ಕತ್ತಲೆಯನ್ನು ಕಳೆದು ಈ ವರ್ಷ ಸುಖ, ಸಂತೋಷ, ನೆಮ್ಮದಿ ನಿಮ್ಮ ಬಾಳಿನಲ್ಲಿ ನೆಲೆಸಲಿ ಅಂತ ಹೇಳಿ ಕೇಳಿಕೊಂಡು ಗುರುವಾರನೇ ಹೊಸ ವರ್ಷ ಬರೋದರಿಂದ ರಾಯರನ್ನು ನಾವು ಯಾವ ರೀತಿಯಾಗಿ ಪೂಜೆ ಮಾಡಿ ಇಡೀ ವರ್ಷ ಮನುಷ್ಯ ಅಂತಂದ ಮೇಲೆ ನೋಡಿ ಕಷ್ಟಗಳು ಬರುತ್ತವೆ. ಆ ಬರುವಂತಹ ಕಷ್ಟಗಳು ಅತಿಯಾಗಿ ನಮಗೆ ಬಾಧಿಸುತ್ತಲೇ ಹೀಗೆ ಬಂದು ಹಾಗೆ ಹೊರಟು ಹೋಗುವ ಹಾಗೆ ರಾಯರನ್ನು ಯಾವ ರೀತಿ ವರ್ಷದ ಮೊದಲನೇ ದಿವಸ ನಾವು ಪೂಜೆ ಮಾಡಿ ಪ್ರಾರ್ಥನೆ ಮಾಡಬೇಕು, ಇಡೀ ವರ್ಷ ನಾವು ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ಬದುಕೋದಕ್ಕೆ ಅನ್ನುವಂತಹ ಒಂದು ಪೂಜೆಯ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಇನ್ನು ಪೂಜೆಯ ತಯಾರಿ ಯಥಾ ಪ್ರಕಾರ ಹೇಗೆ ನೀವು ಗುರುವಾರದ ಪೂಜೆಗೆ ತಯಾರಿಯನ್ನು ಮಾಡ್ಕೋತೀರಾ ಅದೇ ರೀತಿ ಮನೆ ಒರೆಸ್ಕೋಬೇಕು, ದೇವರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ರಾಯರ ಫೋಟೋ ಎಲ್ಲವನ್ನು ಕೂಡ ಒರೆಸಿ ಇಟ್ಕೋಬೇಕು. ಗುರುವಾರದ ಪೂಜೆ ಅಂತ ಹೇಳಿ ಬಂದಾಗ 5:15ರಿಂದ 5:30 ಒಳಗಡೆ ನಿಮ್ಮ ಪೂಜೆ ಮುಗಿದು ಹೋಗಬೇಕು. ಇಲ್ಲ ಅಷ್ಟು ಬೇಗ ನಮಗೆ ಸಾಧ್ಯ ಆಗೋದೇ ಇಲ್ಲ ಅಂತಂದರೆ 6 ಗಂಟೆ 10 ನಿಮಿಷದ ಒಳಗಡೆ ನಿಮ್ಮ ಪೂಜೆಯನ್ನು ಮುಗಿಸಿಕೊಳ್ಳಿ. ಆದಷ್ಟು ನೋಡಿ ಗುರುವಾರ ನೀವು ತಲೆಗೆ ಸ್ನಾನ ಮಾಡಿಕೊಂಡಾದ ಮೇಲೆ ಹೊಸ ಬಟ್ಟೆಯನ್ನು ಹಾಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಅನುಕೂಲ ಅಂದರೆ ದುಡ್ಡಿನ ಅನುಕೂಲ ಇತ್ತು ಅಂತಂದರೆ ಹೊಸ ಒಂದು ಬಟ್ಟೆಯನ್ನು ತೆಗೆದುಕೊಂಡು ಹಾಕ್ಕೊಂಡು ಪೂಜೆ ಮಾಡಿ. ಇಲ್ಲ ಅಂತಂದರೆ ಇದ್ದಿದ್ದರಲ್ಲಿಯೇ ಸ್ವಲ್ಪ ಹೊಸದಾದಂತಹ ಬಟ್ಟೆಯನ್ನು ಹಾಕ್ಕೊಂಡು ಪೂಜೆ ಮಾಡಿ. ಯಾಕಂದರೆ ನಾವು ವರ್ಷದ ಮೊದಲನೇ ದಿವಸ ಯಾವ ರೀತಿ ಇದ್ದು ಯಾವ ರೀತಿ ರಾಯರನ್ನು ನಾವು ಪೂಜೆ ಮಾಡ್ತೇವೆ, ವರ್ಷ ಪೂರ್ತಿ ನಾವು ಅದೇ ರೀತಿ ಇರ್ತೀವಿ ಅನ್ನುವಂಥ ನಂಬಿಕೆ. ಹಾಗಾಗಿ ಆದಷ್ಟು ಸ್ವಲ್ಪ ಹೊಸ ಬಟ್ಟೆಯಲ್ಲಿ ಪೂಜೆ ಮಾಡಲಿಕ್ಕೆ ಪ್ರಯತ್ನ ಪಡಿ. ಇನ್ನು ರಾಯರ ಫೋಟೋಗೆ ಯಥಾ ಪ್ರಕಾರ ಗಂಧ ಏರಿಸಿಕೊಳ್ಳಿ. ವಿಶೇಷವಾದಂತಹ ಗುರುವಾರವಾದ್ದರಿಂದ ಗೆಜ್ಜೆ ವಸ್ತ್ರವನ್ನು ರಾಯರಿಗೆ ಹಾಕಿ ತಪ್ಪದೇ ತುಳಸಿ ಹಾಕ್ಕೊಂಡು ನಿಮಗೆ ರಾಯರಿಗೆ ಏನೆಲ್ಲ ಹೂಗಳಿಂದ ಅಲಂಕಾರ ಮಾಡಬೇಕು ಅಂತ ಅನಿಸುತ್ತೆ ಅಲಂಕಾರ ಮಾಡಿ. ಅವತ್ತಿನ ದಿವಸ ಬಹಳ ವಿಶೇಷವಾದಂತಹ ಗುರುವಾರವಾದ್ದರಿಂದ ನಾವು ಎಷ್ಟೇ ಹೂಗಳನ್ನು ಹಾಕಿದರೂ ಕೂಡ ನಡೆಯುತ್ತೆ, ಯಾವ ಒಂದು ದೋಷವೂ ಕೂಡ ಇರೋದಿಲ್ಲ. ಇನ್ನು ರಾಯರ ಮುಂದೆ ಎಷ್ಟು ದೀಪಗಳನ್ನು ಹಚ್ಚಬೇಕು ಅಂತ ಹೇಳಿ ನೋಡಿದರೆ ಅವತ್ತಿನ ದಿವಸ ಒಟ್ಟು 7 ದೀಪಗಳನ್ನು ನಾವು ಹಚ್ಚಬೇಕಾಗುತ್ತದೆ. 2 ದೀಪ ಬೆಳ್ಳಿಯದ್ದು, 2 ದೀಪ ಹಿತ್ತಾಳೆದ್ದು ಹಚ್ಚಿಕೊಳ್ಳಿ. ಅಂದರೆ ನಾವು ಏನು ಮಾಮೂಲಿಯಾಗಿ ಇಡ್ತೀವಿ ಆ ದೀಪ, ಅದನ್ನು ಬಿಟ್ಟು 5 ಮಣ್ಣಿನ ಹಣತೆಗಳ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. 5 ಹೊಸ ಮಣ್ಣಿನ ದೀಪಗಳನ್ನೇ ತಗೊಂಡು ಬನ್ನಿ. ಹೊಸ ವರ್ಷ, ಹೊಸ ವರ್ಷದ ಮೊದಲನೆಯ ಗುರುವಾರ 5 ಹೊಸ ಮಣ್ಣಿನ ದೀಪ ತೆಗೆದುಕೊಂಡು ಬಂದು ಅದಕ್ಕೆ ಎರಡೆರಡು ಹೂಬತ್ತಿಗಳನ್ನು ಹಾಕಿ ಸ್ವಲ್ಪ ತುಪ್ಪವನ್ನು ಹಾಕಿ ಹಚ್ಚೋದಕ್ಕೆ ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ರಾಯರ ಪೂಜೆ ಮಾಡಿದ ಮೇಲೆ ನಾವು ಯಾವತ್ತೂ ಕೂಡ ಶ್ರೀಹರಿಯ ಪೂಜೆಯನ್ನು ಮಾಡುವಂಥದ್ದನ್ನು ಮರಿಬಾರದು. ಯಥಾ ಪ್ರಕಾರ ಅವರ ಫೋಟೋ ಅಥವಾ ವಿಗ್ರಹಕ್ಕೆ ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಸ್ವಲ್ಪ ತುಳಸಿ ಹೂಗಳನ್ನು ಎಲ್ಲವನ್ನ ಕೂಡ ಹಾಕಿಕೊಂಡು ಅವತ್ತಿನ ದಿವಸ ತಪ್ಪದೇ ಒಂದು ಮಣ್ಣಿನ ದೀಪವನ್ನು ಇಲ್ಲ ಅಂದರೆ 2 ಮಣ್ಣಿನ ದೀಪಗಳನ್ನು ಅವರ ಮುಂದೆ ತುಪ್ಪದಲ್ಲಿ ಹಚ್ಚಿಕೊಳ್ಳಬೇಕು. ತುಳಸಿ ಪೂಜೆಯನ್ನು ಮಾಡಿಕೊಳ್ಳಿ. ಗುರುವಾರ ತುಳಸಿ ಪೂಜೆ ಮಾಡಿ ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ, ಅದಾದ ಮೇಲೆ ದೇವರ ಮನೆಯಲ್ಲಿ ನೀವು ಏನು ದೀಪ ಇಟ್ಕೊಂಡಿರ್ತೀರ ಅದನ್ನು ಹಚ್ಚಿ ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋದ ಮುಂದೆ ನೀವು ಮಣ್ಣಿನ ಹಣತೆ ಇಟ್ಕೊಂಡಿರ್ತೀರ ಅದನ್ನು ಹಚ್ಚಿ, ಅದಾದ ಮೇಲೆ ರಾಯರ ಮುಂದೆ 2 ದೀಪ ಬೆಳ್ಳಿ ಅಥವಾ ಹಿತ್ತಾಳೆದ್ದು ಏನು ಇಟ್ಕೊಂಡಿರ್ತೀರಲ್ಲ ಅದನ್ನು ಹಚ್ಚಿ. ಇದಾದ ತಕ್ಷಣ ನೀವು ಏನು ಮಾಡ್ಕೋಬೇಕು, ಸಂಕಲ್ಪ ಮಾಡ್ಕೋಬೇಕು. 5 ಮಣ್ಣಿನ ದೀಪಗಳನ್ನು ಹಚ್ಚೋದಕ್ಕಿಂತ ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಳಿ. ಬಲಗೈಯಲ್ಲಿ ಸ್ವಲ್ಪ ಅಕ್ಷತೆ ಇಟ್ಕೊಂಡು ಏನೇನೆಲ್ಲ ನೀವು ಈ ವರ್ಷ ಕಷ್ಟಗಳನ್ನು ಅನುಭವಿಸಿದ್ದೀರಾ ಆ ಕಷ್ಟಗಳೆಲ್ಲವೂ ಕೂಡ ಕಳೆದು ಈ ವರ್ಷನಾದರೂ ನಮ್ಮ ಕುಟುಂಬಕ್ಕೆ ಒಳಿತಾಗಲಿ ಮತ್ತು ನೆಮ್ಮದಿ ನೆಲೆಸಲಿ ಅಂತ ಹೇಳಿ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ತುಳಸಿ ಅಗ್ಗಿಷ್ಟಿಕೆ ಇದ್ದರೆ ಅದರಲ್ಲಿ, ಇಲ್ಲ ಅಂತಂದರೆ 2 ಬತ್ತಿಗಳನ್ನು ಹಚ್ಚಿಕೊಂಡು ಅದರಲ್ಲಿ ದೀಪ ಹಚ್ಚುವಂಥದ್ದನ್ನು ಮಾಡಿ ತಟ್ಟೆಯಲ್ಲಿ ಬೇಕಾದರೂ ಇಟ್ಟು ಈ ಹಣತೆಗಳನ್ನು ಹಚ್ಚಬಹುದು. ಇಲ್ಲ ನೆಲದ ಮೇಲೆ ರಂಗೋಲಿಯನ್ನು ಬೇಕಾದರೂ ನೀವು ಬಿಟ್ಟು ಅದರ ಮೇಲೆ ಹಣತೆಯನ್ನು ಹಚ್ಚಬಹುದು. ಆದರೆ ತಟ್ಟೆಯಲ್ಲಿ ಏನಾದರೂ ಇಟ್ಟು ನೀವು ದೀಪಗಳನ್ನು ಹಚ್ಚಿದರೆ ತಟ್ಟೆಯನ್ನು ಎತ್ತಿ ರಾಯರಿಗೆ ಬೆಳಗೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ಮಣ್ಣಿನ ದೀಪಗಳ ಆರತಿಯನ್ನು ರಾಯರಿಗೆ ಬೆಳಗಬಾರದು. ಇದಾದ ಮೇಲೆ ಊದುಕಡ್ಡಿಯಿಂದ ರಾಯರಿಗೆ ಧೂಪವನ್ನು ತೋರಿಸಿ. ಅದಾದ ನಂತರ ಹೊಸ ವರುಷ ಆದ್ದರಿಂದ ಮೊದಲು ಗಣೇಶನ ಅಷ್ಟೋತ್ತರ, ವಿಷ್ಣುವಿನ ಅಷ್ಟೋತ್ತರ, ಲಕ್ಷ್ಮೀ ಅಷ್ಟೋತ್ತರ ಮತ್ತು ನಿಮ್ಮ ಮನೆ ದೇವರುಗಳ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ನೀವು ಯಾವುದೇ ಕಾರಣಕ್ಕೂ ರಾಯರ ಪೂಜೆಯನ್ನು ಗುರುವಾರ ಮಾಡ್ತಿರಲ್ವ, ಆವತ್ತಿನ ದಿವಸ ನಿಮ್ಮ ಮನೆ ದೇವರಿಗೂ ಕೂಡ ಒಂದು ಎಳೆ ಹೂವನ್ನು ಹಾಕಿ ಅವರ ಪೂಜೆಯನ್ನು ಮಾಡುವಂಥದ್ದನ್ನು ಮರಿಬಾರ್ದು. ನಾವು ಯಾವ ದೈವವನ್ನು ಮರೆತರೂ ಮನೆ ದೇವರನ್ನು ಮರೆತರೆ ನಮಗೆ ಏಳಿಗೆ ಇರೋದಿಲ್ಲ. ಹಾಗಾಗಿ ನಿಮ್ಮ ಮನೆ ದೇವರುಗಳ ಅಷ್ಟೋತ್ತರವನ್ನು ಕೂಡ ಅವತ್ತು ಹೇಳಿಕೊಂಡು ರಾಯರ ಅಷ್ಟೋತ್ತರ, ರಾಯರ ಸ್ತೋತ್ರಗಳನ್ನು ಪಾರಾಯಣ ಮಾಡಿ ನೋಡಿ. ಆವಾಗವಾಗ ರಾಯರಿಗೆ ಸ್ತೋತ್ರಗಳನ್ನು ಹೇಳ್ಕೊಂಡಾದ ಮೇಲೆ ಏನು ಎರಡು ಎರಡು ತುಪ್ಪದ ಬತ್ತಿಯಿಂದ ಆರತಿ ಮಾಡಿದ್ರಲ್ಲ, ನಿಮ್ಮ ಮನೆಯಲ್ಲಿ ಏನಾದರೂ ಬೆಳ್ಳಿದು ಸಣ್ಣ ದೀಪಗಳಿದ್ದರೆ ಆ ಬೆಳ್ಳಿ ದೀಪಗಳಿಗೆ ಎರಡೆರಡು ತುಪ್ಪದ ಹೂಬತ್ತಿಗಳನ್ನು, ಅಂದರೆ ತುಪ್ಪ ಹಾಕಿ 2 ಹೂಬತ್ತಿ ಹಾಕಿ ಆ ದೀಪಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಬೆಳಗಿ ಬೆಳಗಿ ಬೆಳ್ಳಿ ದೀಪಗಳಲ್ಲಿ ರಾಯರಿಗೆ ಬೆಳಗಿದ್ರೆ ಶ್ರೇಷ್ಠ. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾವ ಸಣ್ಣ ದೀಪಗಳಿದೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಆರತಿಯನ್ನು ಬೆಳಗಿ ದೀಪದ ಆರತಿಯನ್ನು ಮಾಡುವಂಥದ್ದು ಕೂಡ ಶ್ರೇಷ್ಠ. ಇನ್ನು ಇದೆಲ್ಲ ಪೂಜೆ ಆದ ನಂತರ ರಾಯರಿಗೆ ಏನು ನೈವೇದ್ಯ ಇಡಬೇಕು ಅಂತಂದರೆ, ಹೊಸ ವರ್ಷ ಆವತ್ತು ರಾಯರಿಗೆ ಅತ್ಯಂತ ಪ್ರಿಯವಾದಂತಹ ಹೆಸರು ಬೇಳೆ ಪಾಯಸ, ಇಲ್ಲ ಅಂದರೆ ಶಾವಿಗೆ ಪಾಯಸ, ಇದರ ಜೊತೆಯಲ್ಲಿ ಹೆಸರು ಬೇಳೆ ಕೋಸಂಬರಿಯನ್ನು ಕೂಡ ಮಾಡಿ ಇಡಿ, ಬಹಳ ಒಳ್ಳೆಯದು. ಆವತ್ತಿನ ದಿವಸ ರಾಯರ ಪೂಜೆಯನ್ನು ಮಾಡುವಂಥವರು ಗಂಡಸರು ರಾಯರಿಗೆ ಅಭಿಷೇಕವನ್ನು ನೆರವೇರಿಸಿ, ಅದು ಕೂಡ ಬಹಳ ಶ್ರೇಷ್ಠ. ಈ ಗುರುವಾರ ಕಳೆದ ನಂತರ ಅಂದರೆ ಜನವರಿ 1ನೇ ತಾರೀಕು ಗುರುವಾರ ಬರುತ್ತೆ. ಅಲ್ಲಿಂದ ನೀವು ಒಂದು 3 ದಿವಸ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದು ಕಂಪಲ್ಸರಿ ಅಲ್ಲ ರಾಯರ ಪೂಜೆ. ಗುರುವಾರ ಹೊಸ ವರ್ಷ ಇಷ್ಟೆಲ್ಲ ಮಾಡಿದರೆ ಮನೆಯಲ್ಲಿ ನಾನ್ ವೆಜ್ ಮಾಡಬಾರದು ಅಂತೆಲ್ಲ ನಾನು ಹೇಳ್ತಾ ಇರೋದು. ಈ ವರ್ಷ ಸ್ವಲ್ಪ ಎಲ್ಲ ಲೆಕ್ಕಾಚಾರ ಹಾಕಿ ನೋಡಿದರೆ ಎಲ್ಲ ರಾಶಿಗಳಿಗೂ ಕೂಡ ಅಷ್ಟಕ್ಕಷ್ಟೇ ಅನ್ನೋ ರೀತಿಯಲ್ಲಿ ಫಲಗಳಿದೆ. ಅಂದರೆ ಒಂದು ನಾವು ಲಾಭ ಅಂತ ಹೇಳಿ ತಗೊಂಡ್ರೆ ಎರಡು ನಷ್ಟ ಅಂತ ಹೇಳಿ ಬರುತ್ತೆ. ಆ ರೀತಿ ಈ ಸಂವತ್ಸರ ಬಂದಿರುವಂಥದ್ದು. ವರ್ಷದ ಮೊದಲನೇದೆಲ್ಲ ನಾನ್ ವೆಜ್ ಅನ್ನುವಂಥದ್ದನ್ನು ಅಂದರೆ ರಾಹು ಅಂತ ಹೇಳಿ ಹೇಳ್ತಾರೆ. ಮೊದಲೇ ಮನೆಯಲ್ಲಿ ನಾನ್ ವೆಜ್ ಮಾಡಿ ಇನ್ನೊಂದಷ್ಟು ಕಷ್ಟಗಳಿಗೆ ದಾರಿ ಮಾಡ್ಕೋಬೇಡಿ. ಇದು ಆಪ್ಷನಲ್ಲು, ನಿಮಗೆ ಇಚ್ಛೆ ಇದ್ದರೆ ಮಾಡಿದ್ದಲೇ ಒಂದು 3 ದಿವಸ ಭಾನುವಾರ ಮಾಡಿಕೊಳ್ಳಿ, ತೊಂದರೆ ಇಲ್ಲ. ರಾಯರ ಪೂಜೆಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಇದು ಹೊಸ ವರ್ಷದ ಸ್ಟಾರ್ಟಿಂಗ್ ಅಂತ ಹೇಳಿ ಹೇಳಿದಂಥದ್ದು. ಇಲ್ಲ ಆಗದೇ ಇಲ್ಲ ಅಂತ ನಮ್ಮ ಮನೆಯಲ್ಲಿ ಒಪ್ಪೋದೇ ಇಲ್ಲ ಅಂತಂದರೆ ಮಾಡ್ಕೋಬಹುದು, ತೊಂದರೆ ಇಲ್ಲ. ಇನ್ನು ರಾಯರಿಗೆ ನೈವೇದ್ಯ ಏನು ಇಡ್ತೀರಾ ಅದರ ಜೊತೆಯಲ್ಲಿ ಸ್ವಲ್ಪ ಏನಾದರೂ ಹಣ್ಣುಗಳನ್ನು ಇಡಿ, ಒಂದು ತೆಂಗಿನಕಾಯಿಯನ್ನು ಇಟ್ಟು ಡ್ರೈ ಫ್ರೂಟ್ಸನ್ನು ಇಡಿ. ನೀವೇನು ಮನೆಯಲ್ಲಿ ಪಾಯಸ ಕೋಸಂಬರಿ ಮಾಡ್ತೀರಾ ಅದನ್ನು ಇಟ್ಟು ಬಿಡಿ. ರಾಯರಿಗೆ ಪಂಚಾರತಿಯನ್ನು ಮಾಡಿಬಿಟ್ಟು ಕಾಯಿ ಒಡೀರಿ. ತೆಂಗಿನಕಾಯಿಯನ್ನು ಒಡೆದು ಬಿಟ್ಟು ಮಂಗಳಾರತಿ ಮಾಡಿ ರಾಯರಿಗೆ ಒಡೆದಂಥ ಕಾಯಿನ ಸ್ವೀಟೇ ಮಾಡಬೇಕು. ವೆಜಿಟೇಬಲ್ ಸಾಂಬಾರುಗಳಿಗೂ ಕೂಡ ನಾವು ಬಳಸೋ ಹಾಗಿಲ್ಲ, ಅಂದರೆ ಸಾರುಗಳಿಗೂ ಬಳಸೋ ಹಾಗಿಲ್ಲ. ಸಿಹಿನೇ ಮಾಡಿಕೊಂಡು ಏನಾದರೂ ಪ್ರಸಾದದ ರೂಪದಲ್ಲಿ ಸೇವನೆ ಮಾಡಿ ಇನ್ನು ಮಾಡಬೇಕು. ಇನ್ನು ಎಲ್ಲರಿಗೂ ಕೂಡ ಈ ಹೊಸ ವರ್ಷ ಶಾಂತಿ ನೆಮ್ಮದಿಯನ್ನು ತರಲ್ಲ ಅಂತ ಹೇಳಿ ರಾಯರನ್ನು ಪ್ರಾರ್ಥನೆ ಮಾಡ್ತೀನಿ. ನಾನು ಕೂಡ ಈ ಚಾನಲ್ನಲ್ಲಿ ನೋಡಿ ರಾಯರ ಅನುಗ್ರಹ ಮತ್ತು ಆಶೀರ್ವಾದ ಅವರ ಸೂಚನೆ ಪ್ರಕಾರನೇ ತಿಳಿಸುವಂತಹ ಪೂಜೆಗಳ ಬಗ್ಗೆ ಹೇಳಿಕೊಡ್ತಾ ಹೋಗ್ತೀನಿ. ಅದನ್ನು ನೀವು ಮಾಡ್ತಾ ಹೋಗಿ, ಮಾಡ್ತಾ ಹೋದಂತೆ ನಿಮ್ಮ ಎಷ್ಟೋ ಕಷ್ಟಗಳು ಕೂಡ ಕಳೀತಾ ಹೋಗುತ್ತೆ. ನೆಕ್ಸ್ಟ್ ಬೇರೆ ವಿಡಿಯೋ ಒಟ್ಟಿಗೆ ಬರ್ತೀನಿ ನಿಮ್ಮ ಮುಂದೆ. ಅಲ್ಲಿಯ ತನಕ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ಕೊಟ್ಟಿರುವ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.
ಸರ್ವೇ ಜನ ಸುಖಿನೋ ಭವಂತು.
ಮಲ್ಕೋ. ಮಲ್ಕೋ.